ಇದು ಇಪ್ಪತ್ತೊಂದು ಮೀಟರ್, ಇಪ್ಪತ್ತೊಂದು ಮೀಟರ್ ಹಿಂಗ ಇಪ್ಪತ್ತೈದು ಮೀಟರ್.
ಮೀಟರ್ ಹಿಂಗ
ಸೊ ಇದು ಇದು ಹಾಫ್ ಒಲಿಂಪಿಕ್ ಅಂತ ಹೇಳ್ರಿ.
ಡೆಪ್ತ್ ಡೆಪ್ತ್ ಎಷ್ಟು?
ಡೆಪ್ತ್ ಆ side one point eight meter ಬರ್ತೈತ್ರಿ, ಅಂದ್ರೆ ಆರು ಫೂಟ. ಈ ಕಡೆ ಒನ್ ಪಾಯಿಂಟ್ ಒನ್ ಮೀಟರ್.
ಈಗ ಆರು ಫುಟ್ ತೆಗೆದೇ ಬಿಟ್ಟ ನಾವು.
ಹಾ, ಅದನ್ನ ಏನ ಸ್ವಲ್ಪ ಇದು ಮಾಡ್ಕೊಂಡು ಇದು ಮಾಡ್ತೀವಿ ರೀ.
ಲೆವೆಲಿಂಗ್ ಮಾಡ್ಕೋಬೇಕು.
ಹಾ, ಇದು ನಮ್ದು ಹಾಫ್ ಒಲಿಂಪಿಕ್ ಅಂತ ಹೇಳ್ರಿ. ಆಮೇಲೆ ಇದ್ರ ಬಾಜುಕ್ ಒಂದು ಕಿಡ್ ಸ್ಕೂಲ್ ಅಂತ ಮಾಡ್ತೀವಿ ಸಣ್ಣ ಹುಡುಗರಿಗೆ. ಸೊ ಅದು ಮೂರ್ ಮೀಟರ್ ಅಗಲ ಇರ್ತೈತ್ರಿ, ಹನ್ನೆರಡು ಮೀಟರ್ ಉದ್ದ ರೀ. ಆಮೇಲೆ ಒಂದು ಒಂದ್ ಕಡೆ ಒಂದ್ ಫೂಟ್ ಡೆಪ್ತ್, ಇನ್ನೊಂದ್ ಕಡೆ ಎರಡು ಫೂಟ್. ಇದು ಇನಿಷಿಯಲ್ ಸ್ಟಾರ್ಟಿಂಗ್ ಎಕ್ಸಲೇಷನ್ ಮಾಡೈತ್ರಿ. ಏನ ಅದನ್ನ ಲೆವೆಲ್ ತಗೊಂಡ ನೆಕ್ಸ್ಟ್ ಐತಿ. ಆಮೇಲೆ ಇದು ನಡುವಿನ ಸ್ವಿಮ್ಮಿಂಗ್ ಪೂಲ್ ಅಷ್ಟೇ ರೀ. ಮತ್ತು ಇದು ಬರ್ತಾವ್ರಿ ಚೇಂಜಿಂಗ್ ರೂಮ್ ಅವೆಲ್ಲಾನು ಇದು ಬರ್ತೈತಿ.
ಮಾಡಿ ಬಂದ
ಟೈಮಿಂಗ್ ಸರ್ ಇದು ಕಂಪ್ಲೀಟ್ ಆಗಾಕ?
ಟೈಮಿಂಗ್ ಐತಿ ಸರ್, ಅವ್ರಿಗೆ ಒಂದು ವರ್ಷ ಕೊಟ್ಟೈತಿ. ಬಟ್ ಅದು ಈ ಅದ್ರೊಳಗೆ ಮು ಜಲ್ದಿ ಮುಗಿಸ್ತೀವಿ. ಈಗ ಈಗ ಚಾಲು ಮಾಡಿ ಒಂದು ಹದಿನೈದು ದಿನ ಆಯ್ತು ರೀ.
ಎಷ್ಟು ದಿನ ಚಾಲೂ ಮಾಡಿ ಸರ್?
ಹದಿನೈದು ದಿನ.
ಹದಿನೈದು ದಿನ ಹೆಚ್ಚಾಗಿದೆ.
ಹಾಂ, ಇಲ್ಲ ಅಲ್ಲ ಅಲ್ಲ, ಅವ ಚಾಲೂ ಮಾಡಿದ್ದು ಆಯ್ತು, ಬಟ್ ಪೂಜೆ ಮಾಡಿ
ತಿಂಗಳ ತಿಂಗಳ ಇಲ್ಲ ಇಲ್ಲ ಆಯ್ತು. ಇದು ಬೌಂಡ್ರಿ ಮಾಡ್ಕೊಂಡು ಸರ್ ಎಲ್ಲಿ ಬೌಂಡ್ರಿ ಐತೆ?
ಮಾಡ್ಕೊಂಡು ಎಲ್ಲ ಸರ್ವೆ ಮಾಡಿ ಐತೆ.
ಐತೆ.
ಹಾಂ,
ಬೌಂಡ್ರಿ ಮೊದಲು ಬೇಕು ಅದಕ್ಕೆ.
ಅಲ್ಲ ಐತ್ನವ್ರು ಮಾರ್ಕ್ ಮಾಡೈತೆ ನೋಡ್ರಿ ಅಲ್ಲಿ ಬಸ್ ಅಲ್ಲೊಂದು ಅಲ್ಲೊಂದು ಮಾರ್ಕ್ ಮಾಡೀವಿ, ಅತಿ ಮಾಡಿ ತಗೊಂಡ್ವಿ.
ಹ್ಮ್ ಇದಕ್ಕೆ ಟ್ರೀಟ್ಮೆಂಟ್
ಈ ಕಡೆ ಒಂದು ಸಪ್ರೇಟ್ ಟಾಯ್ಲೆಟ್ ಬರ್ತಾವು. ಆಮೇಲೆ ಫಿಲ್ಟ್ರೇಷನ್ ರೂಮ್ ಅಂತ ಬರುತ್ತೆ, ಅದು ರೆಗ್ಯುಲರ್ ಫಿಲ್ಟರ್ ಆಗ್ತೈತಿ. ಇದು ಎಲ್ಲಾನು ಇದು ಇದು ಕಿಡ್ ಸ್ಕೂಲ್ ಅಂದ್ರೆ ನಾವೇನ್ ಮಾಡಿದ್ವಿ, ಇಲ್ಲಿ ಕಿಡ್ ಸ್ಕೂಲ್ ಐತ್ರಿ, ಇಲ್ಲಿ ಡೆಪ್ತ್ ಆಗಬಾರದು, ಅದಕ್ಕೆ ಡೆಪ್ತ್
ಇಲ್ಲ ಅದಕ್ಕೆ ಅಂದ್ರೆ ಹುಡುಗರು ಇದು ಅಚಾನಕ್ ಅಂದ್ರೆ ಮತ್ತೆ ಅಂದ್ರೆ
ಎಕ್ಸ್ಪರ್ಟ್ ಕಾಂಟ್ರಾಕ್ಟ್ ರೆಗ್ಯುಲರ್
ನೀರು
ಇಲ್ಲ. ಅದಕ್ಕೆ ಅದಕ್ಕೊಂದು ಕ್ವಾಲಿಟಿ ಬೇಕಾಗ್ತದೆ ನೀರು ರೀ. ಆ ಕ್ವಾಲಿಟಿ ಟೆಸ್ಟ್ ಮಾಡಿ ಬೋರಿಗೆ ಅದಕ್ಕೆ ಬಿದ್ದವರಂಗೆ ಅದಕ್ಕೆ ಮತ್ತೆ ಅದು ಅದನ್ನ ಅಲ್ಲೇ ರೀಯೂಸ್ ಮಾಡ್ತೀವಿ ರೀ. ಇದು ಇದು ಮಾಡಂಗಿಲ್ಲ, ಟ್ರೀಟ್
ಹೌದು.
ಔಟ್ಸೈಡ್ ಬಿಡಂಗಿಲ್ಲ.
ಮಾಡ್ತೀವಿ ಮತ್ತೆ ಇದು ಮಾಡ್ತೀವಿ.
ಅದಕ್ಕೆ ವಾಟರ್ ಸೋರ್ಸ್
ಆದ್ರೂ ಕಡಿಮೆ ಆಗುತ್ತೆ ಸರ್, ಅದು ಆದ್ರೂ ಕಡಿಮೆ ಆಗೋದು.
ಹಾಂ ಸ್ವಲ್ಪ ಮಾಡಿ ಅದು ವಾರಕ್ಕೆ ನೀರು ಚೇಂಜ್ ಮಾಡೋದಿಲ್ಲ, ಅದನ್ನ ಫಿಲ್ಟರ್ ಮಾಡೋದು.
ಅಲ್ಲ, ಕಡಿಮೆ ಇತ್ತಂದ್ರೆ ಬೋರ್ವೆಲ್ ಕ್ಲೀನ್ ಮಾಡ್ಕೊಂಡು ಬೋರ್ವೆಲ್ ನಿಂತ್ರ ನೀರು ಕೊಡ್ತೀವಿ.
ಆಮೇಲೆ ಒಮ್ಮೆ ಲಾಸ್ಟಿಗೆ ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಹೊರಗೆ ಬಿಡೋದು.
ಇಲ್ಲದ್ರೆ ನಾವು ನಮ್ದೇನು ರೆಗ್ಯುಲರ್ ವಾಟರ್ ಬರ್ತೈತಿ, ಅದನ್ನು ಕೊಡ್ತೀವಿ.
ಆಮೇಲೆ ಇನ್ನ ಇನ್ನ ಇನ್ನ
ಇನ್ನ ಎಷ್ಟು ದಿವಸದೊಳಗೆ ಚಲೋ ಆಗ್ತೈತಿ?
ಇಲ್ಲ, ಈಗ ಚಾಲೂ ಆಗೈತ್ರಿ.
ಪ್ರಾರಂಭ ಕೊಡ್ತೀವಿ.